ಎಲ್ರಿಗೂ ನಮಸ್ಕಾರ. ಕೆಲವು ವೀಕ್ಷಕರು ಹೋಮ್ ಮೇಡ್ ಸಾಂಬಾರು ಪೌಡ್ರು ಬೇಕಂತ ಆರ್ಡ್ರ್ ಮಾಡಿದರು. ಇದನ್ನು ಕಳಿಸ್ಬೇಕಾದ್ರೆ ನಾವು ಸರಿಯಾದ ರೀತಿಯಲ್ಲಿ ಫಸ್ಟು ಮಾಡಿ ನೋಡಿ, ಅದರ ರುಚಿನ ನೋಡಿ ನಂತರನೇ ಕಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಪರಿಚಯ ಇರುವಂತಹ ಅಡುಗೆ ಭಟ್ರನ್ನ ಮನೆಗೆ ಕರೆಸಿ ಸರಿಯಾದ ಪ್ರಮಾಣದಲ್ಲಿ ಅಳತೆನ ತಗೊಂಡು ಯಾವ್ಯಾವ ಪದಾರ್ಥನ ಎಷ್ಟೆಷ್ಟು ಹಾಕಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾ ಎಷ್ಟೆಷ್ಟು ಪದಾರ್ಥಗಳನ್ನ ಹಾಕಿ ಮಾಡಿದಾಗ ರುಚಿಯಾಗಿ ಬರುತ್ತೆ ಅನ್ನೋದನ್ನು ಸರಿಯಾಗಿ ತಿಳ್ಕೊಂಡು ನಾನು ಈ ಮಸಾಲೆ ಪೌಡ್ರನ್ನ ನಮ್ಮ ವೀಕ್ಷಕರಿಗೋಸ್ಕರ ರೆಡಿ ಮಾಡಿದ್ದೀನಿ. ನಿಮಗೂ ಏನಾದರೂ ಈ ಮಸಾಲೆ ಸಾಂಬಾರು ಪೌಡ್ರು ಬೇಕಂದರೆ ಆರ್ಡ್ರ್ ಮಾಡ್ಬೋದು. ನೀವು ಸಾಂಬಾರು ಪೌಡ್ರಿಗೆ ಸಾಂಬಾರು ಪೌಡ್ರು ಜೊತೆಗೆ ಚಿಲ್ಲಿ ಪೌಡ್ರನ್ನು ಹಾಕ್ತೀರಾ ಸಾಂಬಾರಿಗೆ. ಇದರಲ್ಲಿ ಚಿಲ್ಲಿ ಪೌಡರು ಸಾಂಬಾರು ಪೌಡರು ಎರಡು ಮಿಕ್ಸಲ್ಲಿ ನಾವು ಮಾಡಿರೋದ್ರಿಂದ ಇದನ್ನು ಎರಡು ಸ್ಪೂನ್ ಹಾಕಿದ್ರೆ ಸಾಕು. ಇದರಲ್ಲೇ ಸಾಂಬಾರು ಪೌಡರು ಜೊತೆಗೆ ಚಿಲ್ಲಿ ಪೌಡರು ಎರಡು ನಿಮಗೆ ಸಿಗುತ್ತೆ. ತುಂಬ ರುಚಿಯಾಗಿ ಶುಚಿಯಾಗಿ ರೆಡಿ ಮಾಡಿದ್ದೀವಿ. ಪ್ರತಿಯೊಂದು ಪದಾರ್ಥಗಳನ್ನ ಅಳತೆ ಪ್ರಕಾರ ಮಾಡಿದ್ದೀವಿ. ಒಳ್ಳೆ ದಿನಸಿ ಪದಾರ್ಥಗಳನ್ನ ಖರೀದಿ ಮಾಡಿ ಅದನ್ನು ಮನೆಯಲ್ಲಿ ಕ್ಲೀನ್ ಮಾಡಿ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಶುಚಿಯಾಗಿ ರುಚಿಯಾಗಿ ಈ ಪೌಡರ್ನ ನಾವು ರೆಡಿ ಮಾಡಿದ್ದೀವಿ. ಈ ಹೋಮ್ ಮೇಡ್ ಮಸಾಲ ಪೌಡ್ರಿಗೆ ನಾವು ಆರ್ಟಿಫಿಷಿಯಲ್ ಕಲರ್ ಆಗಲಿ, ಟೇಸ್ಟಿ ಪೌಡರ್ ಆಗಲಿ, ಪ್ರಿಸರ್ವೇಟಿವ್ನ ಬಳಸಿಲ್ಲ. ತುಂಬಾ ಶುದ್ಧವಾಗಿ ಮನೆಯಲ್ಲಿ ನಾವು ಹೇಗೆ ನಮಗೆ ಮಾಡ್ಕೊಳ್ತೀವೋ ಅದೇ ರೀತಿ ಮಾಡಿದ್ದೀನಿ. ಅದಕ್ಕಿಂತ ಸ್ವಲ್ಪ ಹೆಚ್ಚು ಕಾಳಜಿ ವಹಿಸೇ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ವೀಕ್ಷಕರು ಕೇಳಿದ್ದಾರೆ ಅಂತ ನಾವು ಏನೋ ಒಂದು ಮಾಡಿಕೊಡ್ಬಾರ್ದು. ಅದನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಅಳತೆ ಮಾಡಿ ನಾವು ಮಾಡಿದ್ರೆ ಮಾತ್ರ ರುಚಿಯಾಗಿರುತ್ತೆ. ಹಾಗಾಗಿ ಅಡುಗೆ ಭಟ್ರ ಹತ್ರ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಅಳತೆ ಪ್ರಮಾಣನ ತಗೊಂಡು ನಾ ಹೋಮ್ ಮೇಡ್ ಮಸಾಲ ಪೌಡ್ರನ್ನ ಮಾಡಿಕೊಂಡು ನಮ್ಮನೆಯಲ್ಲಿ ಈ ಪೌಡ್ರನ್ನ ಬಳಸಿ ಸಾಂಬಾರು ಮಾಡಿ ರುಚಿಯಾಗಿದೆ ಅಂತ ಅಂದಮೇಲೆ ನಾನು ವೀಕ್ಷಕರಿಗೆ ಕಳಿಸಿದ್ದೀನಿ. ಹಾಗಾಗಿ ನೀವು ಸಹ ನಿಮಗೆ ಹೋಮ್ ಮೇಡ್ ಮಸಾಲ ಪೌಡ್ರು ರುಚಿಯಾಗಿರೋ ಪೌಡ್ರು ಬೇಕಂದರೆ ಮೇಲ್ಗಡೆ ಈ ಸ್ಕ್ರೀನಲ್ಲಿ ಬರ್ತಾ ಇರೋಂತಹ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಸಾಂಬಾರು ಪೌಡ್ರನ್ನ ಆರ್ಡ್ರ್ ಮಾಡ್ಕೊಳ್ಬೋದು. ಎಲ್ಲ ಪದಾರ್ಥಗಳನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಕ್ಲೀನ್ ಮಾಡಿ ಪ್ರತಿಯೊಂದು ಪದಾರ್ಥಗಳನ್ನು ಹುರಿದು ಮಾಡಿದ್ದೀವಿ. ಮೆಣಸಿನ್ಕಾಯಿನ ಸಾಮಾನ್ಯವಾಗಿ ಹುರಿಯೋದಿಲ್ಲ ನಾವು, ತುಂಬ ರುಚಿಯಾಗಿ ತುಂಬ ದಿನ ಇಟ್ಟರು ಕೆಡಬಾರ್ದು. ಹಾಗಾಗಿ ಎಲ್ಲ ಪದಾರ್ಥಗಳನ್ನು ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಹದವಾಗಿ ಹುರಿದು ಕ್ಲೀನ್ ಮಾಡಿ ರೆಡಿ ಮಾಡಿಸಿದ್ದೀವಿ. ಪೌಡರ್ನ ರೆಡಿ ಆದಮೇಲೆ ನಾನು ಮನೆಯಲ್ಲಿ ಸಾಂಬಾರು ಮಾಡಿ ಅದ್ರ ರುಚಿ ನೋಡಿ ಎಲ್ರಿಗೂ ಈ ಪೌಡ್ರನ್ನ ಕಳಿಸಿದ್ದೀನಿ. ಕಳಿಸಿರೋರೆಲ್ಲರೂ ಈ ಪೌಡ್ರನ್ನ ತುಂಬಾ ಇಷ್ಟಪಟ್ಟು ಮತ್ತೆ ಮತ್ತೆ ಆರ್ಡ್ರ್ ಮಾಡಿ ತೊಗೊಳ್ತಿದ್ದಾರೆ. ಹಾಗಾಗಿ ನಿಮಗೇನಾದರೂ ಬೇಕಿದ್ದರೆ ವಾಟ್ಸಪ್ ಮೂಲಕ ನೀವು ಆರ್ಡ್ರನ್ನ ಮಾಡ್ಬೋದು. ನಿಮ್ಮ ಮನೆಗೆ ತಲುಪಿಸೋ ವ್ಯವಸ್ಥೆನ ನಾವು ಮಾಡ್ತೀವಿ. ಮನೆಯಲ್ಲಿ ಸಾಂಬಾರು ಪೌಡ್ರನ್ನ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ, ಇಲ್ಲಾಂದರೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋರು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡಿ ನೀವು ಸಾಂಬಾರು ಪೌಡ್ರನ್ನ ತರಿಸ್ಕೊಳ್ಬೋದು. ಜೊತೆಗೆ ಈ ಸಾಂಬಾರು ಪೌಡ್ರ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋ ಶೇರ್ ಮಾಡಿ. ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರೆಲ್ಲ ಈ ಪೌಡ್ರನ್ನ ತರಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.